ವೀಕ್ಷಕರೇ ನಮಸ್ಕಾರ. ನೀವು ಪೋಸ್ಟ್ ಆಫೀಸ್ಗೋ ಅಥವಾ ಬ್ಯಾಂಕಿಗೋ ಹೋಗಿರ್ತೀರಾ ಅಂತ ತಿಳ್ಕೊಳ್ಳಿ. ಆದರೆ ಅಲ್ಲಿ ಉತ್ತರ ಭಾರತದಿಂದ ಬಂದಿರೋ ಅಂಥ ಯಾರೋ ಸ್ಟಾಫ್ ಸಿಬ್ಬಂದಿ ಇರ್ತಾರೆ. ನಿಮಗೆ ಕನ್ನಡ ಬಿಟ್ಟರೆ ಬೇರೆ ಮಾತಾಡ್ಲಿಕ್ಕೆ ಬರಲ್ಲ. ಅಲ್ಲಿರೋರ್ಗೂ ಅಷ್ಟೇ ಹಿಂದಿ ಬಿಟ್ಟರೆ ಕನ್ನಡ ಅವ್ರಿಗೆ ಅರ್ಥ ಆಗಲ್ಲ. ನಿಮ್ಗೆ ಏನು ಕೆ ಕೆಲಸ ಆಗಬೇಕಾಗಿದೆ ಅನ್ನೋದನ್ನು ಅವರಿಗೆ ಹೇಳಬೇಕಾದ್ರೆ ನಿಮ್ಮಲ್ಲಿ ಒಂದು ಸ್ಮಾರ್ಟ್ ಫೋನ್ ಇದ್ದು ಅದರಲ್ಲಿ ಭಾಷಿಣಿ ಅನ್ನೋ ಅಂಥ ಒಂದು ಆ್ಯಪ್ ಅಥವಾ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡಿಕೊಂಡಿದ್ದರೆ ಅಂಥ ಸಂದರ್ಭದಲ್ಲಿ ಅದು ನಿಮ್ಮ ಸಹಾಯಕ್ಕೆ ಬರುತ್ತೆ. ನೀವು ಕನ್ನಡದಲ್ಲಿ ಹೇಳಿರೋದನ್ನು ಆ ಸಿಬ್ಬಂದಿ ಸ್ಟಾಫ್ಗೆ ಹಿಂದಿಯಲ್ಲಿ ಭಾಷಾಂತರ ಮಾಡಿ ಹೇಳುತ್ತೆ. ಅವರು ಹಿಂದಿಯಲ್ಲಿ ಹೇಳೋದನ್ನು ನಿಮಗೆ ಕನ್ನಡದಲ್ಲಿ ಭಾಷಾಂತರ ಮಾಡಿ ಹೇಳುತ್ತೆ. ಇನ್ನೊಂದು ಸಂದರ್ಭ ತಿಳ್ಕೊಳ್ಳೋಣ. ನೀವು ತಮಿಳುನಾಡಿನ ಪ್ರವಾಸಕ್ಕೆ ಹೋಗಿರ್ತೀರಾ ಅಂತ ಭಾವಿಸ್ಕೊಳ್ಳಿ. ಅಲ್ಲಿ ನೀವು ಬಸ್ಸಲ್ಲೋ ಟ್ರೈನಲ್ಲೋ ಹೋಗಿ ಇಳಿತೀರಾ, ಯಾವುದೋ ರಿಕ್ಷಾ ಅಥವಾ ಟ್ಯಾಕ್ಸಿ ನೀವು ಮಾಡಬೇಕಾಗತ್ತೆ. ಅಲ್ಲಿ ಟ್ಯಾಕ್ಸಿ ಡ್ರೈವರ್ ಅಥವಾ ರಿಕ್ಷಾ ಡ್ರೈವರ್ಗೆ ತಮಿಳ್ ಬಿಟ್ಟು ಬೇರೆ ಭಾಷೆ ಬರೋದಿಲ್ಲ, ನಿಮಗೆ ತಮಿಳ್ ಭಾಷೆ ಬರಲ್ಲ. ಈಗಲೂ ಕೂಡ ಅಷ್ಟೆ, ಆ ಆ್ಯಪ್ ನಿಮ್ಮ ಮೊಬೈಲ್ನಲ್ಲಿ ಇದ್ದರೆ ನೀವು ಅದನ್ನು ಸೆಟ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಮಾಡಿಕೊಂಡ್ರೆ ನೀವು ಕನ್ನಡದಲ್ಲಿ ಹೇಳಿರೋದನ್ನು ಭಾಷಾಂತರ ಮಾಡಿ ಆ ಡ್ರೈವರ್ಗೆ ಅದು ಹೇಳುತ್ತೆ. ಆ ಡ್ರೈವರು ತಮಿಳ್ನಲ್ಲಿ ಹೇಳೋ ಅಂಥದ್ದನ್ನು ಭಾಷಾಂತರ ಮಾಡಿ ನಿಮಗೆ ಕನ್ನಡದಲ್ಲಿ ಹೇಳುತ್ತೆ. ಎಂಥ ಅದ್ಭುತವಾಗಿರುವಂಥ ಆ್ಯಪ್ ಇದು. ಕೇಂದ್ರ ಸರ್ಕಾರದವರು ನಮ್ಮ ದೇಶದಲ್ಲಿ ವಿವಿಧ ಭಾಷೆಗಳನ್ನು ಮಾತಾಡೋರ ನಡುವೆ ಒಂದು ಸೌಹಾರ್ದತೆ ಬೆಳೀಲಿ ಅನ್ನೋ ಉದ್ದೇಶದಿಂದ ಈ ಅಪ್ಲಿಕೇಶನ್ ಅದನ್ನು ಅಭಿವೃದ್ಧಿಪಡಿಸಿದೆ. ಇದು ಇದನ್ನು ಎಲ್ಲರೂ ಸ್ಮಾರ್ಟ್ಫೋನ್ ಇಟ್ಕೊಂಡಿರುವಂಥವರು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಇದು ಫ್ರೀ ಆ್ಯಪ್, ನೀವೇನು ಅದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ. ಎರಡನೇದಾಗಿ ಇದು ಸೇಫ್ ಆ್ಯಪ್. ಸೇಫ್ ಆ್ಯಪ್ ಅಂತ ಹೇಳಿದ್ರೆ ನೀವು ಅದರಲ್ಲಿ ಕೊಡೋ ಅಂಥ ಡೇಟಾ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಿದ್ರೆ ನಿಮ್ಮ ಡೇಟಾ ಏನೋ ಮಿಸ್ಯೂಸ್ ಆಗಲ್ಲ, ದುರುಪಯೋಗ ಆಗಲ್ಲ. ತುಂಬ ಸೇಫ್ ಆ್ಯಪ್ ಅದು. ನೀವು ಅದನ್ನು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ಸಂಕ್ಷಿಪ್ತವಾಗಿ ನಿಮಗೆ ವಿವರಿಸ್ತೀನಿ, ಸ್ವಲ್ಪ ನೋಡ್ಕೊಳ್ಳಿ. ನನ್ನ ಕೈನಲ್ಲಿ ಇಲ್ಲಿ ಮೊಬೈಲ್ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಇದರಲ್ಲಿ ಇದು ಭಾಷಿಣಿ ಅನ್ನೋ ಅಂಥ ಆ್ಯಪ್. ಇದನ್ನು ನಾನು ಟಚ್ ಮಾಡ್ತೀನಿ, ಇದು ಓಪನ್ ಆಗುತ್ತೆ. ಇಲ್ಲಿ ಮೇಲ್ಭಾಗದಲ್ಲಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ ನೋಡಿ, ಅದನ್ನು ಟಚ್ ಮಾಡಿದ್ರೆ ನೀವು ಯಾವ ರೀತಿ ಸೆಟ್ಟಿಂಗ್ಸ್ ಮಾಡ್ಬೋದು ಅನ್ನೋದನ್ನು ಅದು ತೋರಿಸುತ್ತೆ. ಅದು ಇಲ್ಲಿ ನೋಡಿ, ಅಂದರೆ ಇದರಲ್ಲಿ ನಿಮಗೆ ಯಾವ ಭಾಷೆಯಲ್ಲಿ ಮಾತಾಡಬೇಕು, ಯಾವುದರಿಂದ ಯಾವುದಕ್ಕೆ ಅನ್ನೋದನ್ನು ಅಲ್ಲಿ ಕೇಳುತ್ತೆ. ಅದನ್ನು ಸೆಟ್ ಮಾಡ್ಕೋಬೋದು. ಅದಲ್ಲದೆ ನಿಮಗೆ ಹೆಣ್ಣು ದನಿಯ ಅಸಿಸ್ಟೆನ್ಸ್ ಬೇಕಾ ಅಥವಾ ಗಂಡು ದನಿಯ ಅಸಿಸ್ಟೆನ್ಸ್ ಬೇಕಾ ಅದನ್ನು ಕೇಳ್ಬೋದು. ಅದಲ್ಲದೆ ನೀವು ಮಾತಾಡೋದನ್ನು ಟೈಪು ಕೂಡ ಮಾಡಬೇಕು ಅಂತ ಇದ್ದರೆ ಅದನ್ನು ಟ್ರಾನ್ಸ್ಲಿಟರೇಷನ್ ಅಂತ ಇದೆ, ಅದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಬೋದು. ಇನ್ನು ಈಗ ನಾನು ಬ್ಯಾಕ್ ಹೋಗ್ತೀನಿ. ಈಗ ನೋಡಿ, ಮೂರು ಒಂದು ನಾಲ್ಕೈದು ರೀತಿಯಲ್ಲಿ ಇದು ಉಪಯೋಗ ಆಗುತ್ತೆ, ಅದನ್ನು ನೀವು ಗಮನಿಸಿ. ಇಲ್ಲಿ ಟೆಕ್ಸ್ಟ್ ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡಿದ್ರೆ ನೀವು ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿದ್ರೆ ಅದೇ ಭಾಷಾಂತರ ಮಾಡಿ ಕನ್ನಡದಲ್ಲಿ ಟೈಪ್ ಮಾಡ್ತಾ ಹೋಗುತ್ತೆ ಅದು. ಆದರೆ ಒಂದು ಲಿಮಿಟ್ ಇದೆ, ಒಂದು ಐದಾರು ವಾಕ್ಯನ ಅಟ್ ಎ ಟೈಮ್ ಅದು ಮಾಡ್ತಾ ಹೋಗುತ್ತೆ. ಅದನ್ನು ಡೌನ್ಲೋಡ್ ಮಾಡ್ಕೋಬೋದು ನೀವು ಬೇಕಾದರೆ. ಸೊ ಇದು ಟೆಕ್ಸ್ಟ್ ಟು ಟೆಕ್ಸ್ಟ್, ಇದು ಟ್ರಾನ್ಸ್ಲೇಷನ್ ಮಾಡೋದು. ಇದು ಕಾನ್ವರ್ಸೇಷನ್. ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಅದು ತಮಿಳಿಗೆ ಭಾಷಾಂತರ ಮಾಡುತ್ತೆ, ಟೈಪ್ ಕೂಡ ಮಾಡುತ್ತೆ ಅದು. ಆ ಥರ ಅದು ಕಾನ್ವರ್ಸೇಷನ್. ಇದು ಇದು ವಾಯ್ಸ್. ನೀವು ಬರೇ ಮಾತಾಡಿದ್ರೆ ಅದನ್ನು ಅದು ಭಾಷಾಂತರ ಮಾಡಿ ಬೇರೆ ಭಾಷೆಯಲ್ಲಿ ಟೈಪ್ ಮಾಡುತ್ತೆ. ಅದು ವಾಯ್ಸ್ ಟು ಟೆಕ್ಸ್ಟ್ ಅದು. ಇನ್ನು ನೀವು ಯೂಟ್ಯೂಬ್ನಲ್ಲೋ ಟಿ ವಿಯಲ್ಲೋ ಯಾವುದೋ ಪ್ರೋಗ್ರಾಮ್ ನೋಡ್ತಾ ಇರ್ತೀರ, ಅದು ಹಿಂದಿದದು, ನಿಮ್ಗೆ ಅರ್ಥ ಆಗಲ್ಲ. ಅದನ್ನು ನೀವು ಇಲ್ಲಿ ಕ್ಯಾಮರಾ ಓಪನ್ ಮಾಡಿದ್ರೆ, ಇದನ್ನು ಓಪನ್ ಮಾಡಿದ್ರೆ ಕ್ಯಾಮರಾ ಕಾಣಿಸ್ಕೊಳ್ಳುತ್ತೆ. ಅದನ್ನು ತೋರಿಸಿದ್ರೆ ಆ ಹಿಂದಿಯಲ್ಲಿರೋ ಅಂಥದ್ದನ್ನು ಕನ್ನಡ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡುತ್ತೆ ಬೇಕಾದರೆ. ಇದು ಬ್ರೌಸಿಂಗಿಗೆ ಅಂತ ಇರೋ ಅಂಥದ್ದಿದು. ಈ ಬ್ರೌಸಿಂಗ್ ಹೇಗೆ ಅಂದರೆ, ಈಗ ನೀವು ಗೂಗಲ್ ಬ್ರೌಸರ್ ಸರ್ಚ್ ಮಾಡಬೇಕಾಗಿರುತ್ತೆ ಅಂತ ಇಟ್ಕೊಳ್ಳಿ. ಅಲ್ಲಿ ಇಂಗ್ಲೀಷ್ನಲ್ಲಿ ಅದಕ್ಕೆ ಏನು ಹೇಳ್ತಾರೆ ಅನ್ನೋದು ನಿಮಗೆ ಗೊತ್ತಿರಲ್ಲ. ನೀವು ಕನ್ನಡದಲ್ಲಿ ಹೇಳಿದ್ರೆ ಆಗ ಟ್ರಾನ್ಸ್ಲೇಟ್ ಮಾಡಿ ಅದು ಬ್ರೌಸ್ ಮಾಡಲಿಕ್ಕೆ ಅಂತ ಸಹಾಯ ಮಾಡುತ್ತೆ. ಈ ಥರ ಅನೇಕ ರೀತಿಯಲ್ಲಿ ಇದನ್ನು ಉಪಯೋಗ ನೀವು ಮಾಡ್ಕೊಳ್ಬೋದು. ಈಗ ಸ್ಯಾಂಪಲ್ಲಿಗೆ ಅಂತ ಒಂದು ರೀತಿಯ ಉಪಯೋಗವನ್ನು ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಕಾನ್ವರ್ಸ್ ಅದಕ್ಕೆ ಹೋಗೋಣಂತೆ. ನಾನು ಇಲ್ಲಿ ಇಂಗ್ಲೀಷ್ ಟು ಕನ್ನಡ ಅದನ್ನು ಮಾಡ್ಕೊಂಡಿದ್ದೀನಿ. ಇಂಗ್ಲೀಷ್ನಲ್ಲಿ ಹೇಳ್ತೀನಿ, ಅದು ಕನ್ನಡದಲ್ಲಿ ಹೇಗೆ ಟ್ರಾನ್ಸ್ಲೇಟ್ ಮಾಡುತ್ತೆ ಅನ್ನೋದನ್ನು ನೀವು ಗಮನಿಸ್ಬೋದು. ಇಲ್ಲಿ ಇಂಗ್ಲೀಷ್ ಅಂತ ಇದೆ, ಅದರದ್ದು ಮೈಕನ್ನು ನಾನು ಒತ್ತೀನಿ. Bhashini is a wonderful application developed by the government of India. It is based on artificial intelligence. You can converse in any one of the Indian language to any other Indian language using this app. It is a wonderful app.
ಇಲ್ಲಿ ಭಾಷಾಂತರ ಆಗಿ
ಭಾಷಿಣಿ ಭಾರತ ಸರ್ಕಾರವು ಅಭಿವೃದ್ಧಿಪಡಿಸಿದ ಅದ್ಭುತ ಅಪ್ಲಿಕೇಶನ್ ಆಗಿದೆ. ಇದು ಕೃತಕ ಬುದ್ಧಿಮತ್ತೆಯನ್ನು ಆಧರಿಸಿದೆ. ಈ ಅಪ್ಲಿಕೇಶನ್ ಅನ್ನು ಬಳಸಿಕೊಂಡು ನೀವು ಯಾವುದೇ ಭಾರತೀಯ ಭಾಷೆಯಲ್ಲಿ ಬೇರೆ ಯಾವುದೇ ಭಾರತೀಯ ಭಾಷೆಗೆ ಮಾತನಾಡಬಹುದು. ಇದೊಂದು ಅದ್ಭುತವಾದ ಅಪ್ಲಿಕೇಶನ್ ಆಗಿದೆ.
ನೋಡಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಾಯ್ತಲ್ವಾ? ಇದನ್ನು ಅನೇಕರಿಗೆ ನಿಮಗೆ ಗೊತ್ತಿರೋ ಅಂಥವ್ರಿಗೆಲ್ಲ ಇದ್ರ ವಿಷಯ ಗೊತ್ತಾಗಲಿ, ಇದರದ್ದು ಉಪಯೋಗ ಆಗಲಿ ಅಂಥೇಳಿ ಆಶಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.